ನಮಸ್ಕಾರ, ಪರಿಮಳಾಚಾರ್ಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ತುಂಬ ದಿನಗಳ ನಂತರ ಇವತ್ತು ವಿಡಿಯೋ ಬರ್ತಾ ಇದೆ. ಯಾಕಂದರೆ ನಂದು ಸ್ವಲ್ಪ ಬ್ಯುಸಿ ಸ್ಕೆಡ್ಯೂಲ್ ಆಗಿಬಿಟ್ಟಿದೆ, ಹಾಗಾಗಿ ವಿಡಿಯೋಗಳು ಹಾಕೋಕ್ಕಾಗ್ತಾ ಇಲ್ಲ. ದಯಮಾಡಿ ತಮ್ಮೆಲ್ಲರಲ್ಲಿ ಕ್ಷಮೆಯನ್ನು ಯಾಚಿಸ್ತಾ ಇವತ್ತಿನ ವಿಡಿಯೋದಲ್ಲಿ ತಮಗೋಸ್ಕರ ಒಂದು ವಿಶೇಷವಾದಂತಹ ಮಂತ್ರವನ್ನು ತೆಗೆದುಕೊಂಡು ಬಂದಿದ್ದೀನಿ. ಕೆಲವೊಂದಷ್ಟು ಜನ ಕಮೆಂಟಲ್ಲಿ ಮತ್ತು ಪರ್ಸ್ನಲ್ ಆಗಿ ಕೇಳುವಂಥ ಒಂದು ಪ್ರಶ್ನೆ, ನಾಗದೇವರ ಒಂದು ಸ್ತೋತ್ರವನ್ನು ಹೇಳ್ಕೊಡಿ, ಯಾಕಂದರೆ ನನ್ನ ಜಾತಕದಲ್ಲಿ ನಾಗದೋಷ ಇದೆ ಅಂತ ಹೇಳಿ ಹೇಳ್ತಾರೆ. ಹಾಗಾಗಿ ನಾಗದೇವರ ಒಂದು ಶ್ಲೋಕವನ್ನು ನಿತ್ಯವಾಗಿ ಪಠಣೆಯನ್ನು ಮಾಡಲಿಕ್ಕೆ ನಮಗೆ ಒಂದು ವಿಶೇಷವಾದಂಥ ಒಂದು ಮಂತ್ರವನ್ನು ದಯಮಾಡಿ ಹೇಳ್ಕೊಡಿ ಅಂತ ಹೇಳಿ ಕಮೆಂಟಲ್ಲಿ ಮತ್ತು ಪರ್ಸ್ನಲ್ ಆಗಿ ಕೂಡ ಕೆಲವೊಂದಷ್ಟು ಜನ ಕೇಳಿರುವಂಥದ್ದು. ಹಾಗಾಗಿ ಈ ದಿನ ನಾನು ನಿಮಗೆ ಹೇಳ್ಕೊಡ್ತಾ ಇರುವಂಥ ಒಂದು ವಿಶೇಷವಾದಂಥ ಮಂತ್ರ ಅಂತಂದರೆ, ನಾಗದೇವತೆಗಳ ಆಶೀರ್ವಾದವನ್ನು ಪಡಿಬೇಕು ಅಂತ ಹೇಳಿದ್ರೆ ನಾವು ನಿತ್ಯವಾಗಿ ಈ ಒಂದು ಮಂತ್ರವನ್ನು ಪಾರಣವನ್ನು ಮಾಡಬೇಕು. ನಿತ್ಯವಾಗಿ ನಾವು ಈ ಒಂದು ಮಂತ್ರವನ್ನು 11 ಬಾರಿ ಪಾರಣವನ್ನು ಮಾಡೋದ್ರಿಂದ ನಮಗೆ ನಾಗದೇವತೆಗಳ ಅನುಗ್ರಹವಾಗುತ್ತೆ, ನಾಗದೇವತೆಗಳು ನಮಗೆ ಪ್ರೀತಿ ಆಗ್ತಾರೆ ಅನ್ನುವಂಥದ್ದು. ವಿಶೇಷವಾಗಿ ಜಾತಕದಲ್ಲಿ ನಾಗದೋಷ, ಸರ್ಪದೋಷಗಳು ಇದ್ದಾಗ ನಾವು ಮಾಡುವಂಥ ಯಾವ ಕೆಲಸದಲ್ಲೂ ಕೂಡ ನಮಗೆ ಯಶಸ್ಸು ಅನ್ನುವಂಥದ್ದು ಸಿಗೋದಿಲ್ಲ. ಮದುವೆ ಆಗಿರಬಹುದು, ಮಕ್ಕಳಾಗಿರಬಹುದು, ವಿದ್ಯಾಭ್ಯಾಸ ಆಗಿರಬಹುದು, ಒಂದು ಮನೆ ಕಟ್ಸೋಕ್ಕಾಗಿರಬಹುದು, ಯಾವುದೇ ಕೆಲಸವನ್ನು ನಾವು ಮಾಡಲಿಕ್ಕೆ ಹೋದರೂ ಕೂಡ ನಮ್ಮ ಜಾತಕದಲ್ಲಿ ನಾಗದೋಷ ಇದ್ದರೆ ಖಂಡಿತವಾಗ್ಲೂ ನಾವು ಏಳಿಗೆಯನ್ನು ಪಡೆಯೋದಕ್ಕೆ ಸಾಧ್ಯ ಆಗಲ್ಲ. ಜೊತೆಗೆ ಯಾವುದೇ ಕೆಲಸ ಕಾರ್ಯಗಳು ಕೂಡ ನಡೆಯೋದಿಲ್ಲ, ಅಂದರೆ ಮಾಡಲಿಕ್ಕೆ ಅನುಕೂಲ ಮಾಡಿಕೊಡೋದಿಲ್ಲ ನಾಗದೇವರು ಅಂತ ಹೇಳಿ. ಈ ರೀತಿ ಇದ್ದಾಗ ನಾವು ಎಲ್ಲಾದರೂ ಹೋಗಿ ಜಾತಕವನ್ನು ಕೇಳ್ತೀವಿ, ಅವರು ನಾಗರ ಪೂಜೆ ಮಾಡಿಸಿ, ನಾಗ ಪ್ರತಿಷ್ಠಾಪನೆಯನ್ನು ಮಾಡಿಸಿ, ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿ ಬನ್ನಿ ಅಂತೆಲ್ಲ ಹೇಳ್ತಾರೆ. ಅಲ್ಲಿಗೆಲ್ಲ ಹೋಗಿ ಬಂದರೂ ಕೂಡ ಕೆಲವೊಂದಷ್ಟು ಜನಕ್ಕೆ ಆಗುವಂಥ ಅನುಕೂಲಗಳು ಆಗಿರೋದಿಲ್ಲ. ಇದರ ಜೊತೆಗೆ ಏನು ನೀವು ನಾಗಪೂಜೆ, ಸರ್ಪಪೂಜೆ ಮತ್ತು ನಾಗ ಪ್ರತಿಷ್ಠಾಪನೆ ಇದೆಲ್ಲವನ್ನ ಮಾಡಿಸಿರ್ತೀರಿ, ಜೊತೆಗೆ ಶ್ಲೋಕದ ಮುಖಾಂತರ ಕೂಡ ನಾವು ನಾಗದೇವರನ್ನು ಸಂತೋಷ ಪಡಿಸಬಹುದು, ಜೊತೆಗೆ ನಮ್ಮ ಅನುಕೂಲಗಳನ್ನು ಸಿದ್ಧಿ ಮಾಡ್ಕೊಳ್ಬಹುದು ಅಂತ ಹೇಳಿ. ಯಾಕಂದರೆ ನಮ್ಮ ಒಂದು ಪೂರ್ವಿಕರು ಮಾಡಿರುವಂಥ ಒಂದು ಮಂತ್ರಗಳಲ್ಲಿ ವಿಶೇಷವಾದಂತಹ ಶಕ್ತಿ ಅನ್ನುವಂಥದ್ದು ಇದೆ. ಯಾಕಂದರೆ ಸಾಮಾನ್ಯವಾಗಿ ಅವರು ಸುಮ್ಮನೆ ಹಾಗೆ ಮಂತ್ರಗಳನ್ನು ಬರೆಯೋದಿಲ್ಲ. ಕೆಲವೊಂದಷ್ಟು ಜನ ಮಂತ್ರಗಳ ಬಗ್ಗೆ ತುಂಬಾ ಕೀಳಾಗಿ ಮಾತಾಡ್ತಾರೆ, ಇದನ್ನು ಹೇಳಿಬಿಟ್ರೆ ಆಗ್ಬಿಡತ್ತಾ, ಹಾಗೆ ಹೀಗೆ, ನಮಗೆ ಮಂತ್ರಗಳ ಅವಶ್ಯಕತೆ ಇಲ್ಲ, ಭಕ್ತಿಯ ಅವಶ್ಯಕತೆ ಇದೆ, ಹಾಗೆ ಹೀಗೆ ಅಂತ. ಭಕ್ತಿಯಷ್ಟೇ ಅವಶ್ಯಕತೆ ಮಂತ್ರಗಳದು ಕೂಡ. ಯಾಕಂದರೆ ತಪಸ್ಸುಗಳನ್ನು ಆಚರಿಸಿ, ಎಷ್ಟೋ ದಿನಗಳ ಉಪವಾಸಗಳನ್ನು ಆಚರಿಸಿ, ಶ್ರದ್ಧೆ ಭಕ್ತಿಯಿಂದ ಈ ಒಂದು ಮಂತ್ರಗಳನ್ನು ರಚನೆ ಮಾಡಿರ್ತಾರೆ ಋಷಿಮುನಿಗಳು ಅಂತ ಹೇಳಿ. ಹಾಗಾಗಿ ಅದಕ್ಕೆ ವಿಶೇಷವಾದಂತಹ ಶಕ್ತಿ ಅನ್ನುವಂಥದ್ದಿರುತ್ತೆ, ಸಿದ್ಧಿ ಅನ್ನುವಂಥದ್ದಿರುತ್ತೆ. ಅದನ್ನು ಸರಿಯಾದ ಕ್ರಮದಲ್ಲಿ ನಾವು ಅನುಸರಣೆಯನ್ನು ಮಾಡಿದಾಗ ವಿಶೇಷ ಅನುಗ್ರಹ, ಅದರಲ್ಲೂ ಶೀಘ್ರ ಅನುಗ್ರಹಗಳನ್ನು ನಾವು ಪಡ್ಕೊಳ್ಬಹುದು. ಭಗವಂತನನ್ನು ನಾವು ತುಂಬ ಹತ್ತಿರವಾಗಲಿಕ್ಕೆ ನಮಗೆ ಇರುವಂಥ ಒಂದು ಸುಲಭ ಮಾರ್ಗ ಅಂತ ಹೇಳಿದ್ರೆ ಮಂತ್ರ ಮಾರ್ಗ. ನಾವು ಮಂತ್ರದ ಮೂಲಕ ಭಗವಂತನನ್ನು ಸುಲಭವಾಗಿ ಸೇರಬಹುದು, ಅವನನ್ನು ಹತ್ತಿರ ಮಾಡ್ಕೊಳ್ಬಹುದು ಅನ್ನುವಂಥದ್ದು ಬಹಳ ವೈಶಿಷ್ಟ್ಯ. ಹಾಗಾಗಿ ನೀವು ಏನೇ ಪೂಜೆ ಪುನಸ್ಕಾರಗಳು ಮಾಡಿದ್ರೂ ಕೂಡ ನಿಮಗೆ ಎಷ್ಟು ಸಾಧ್ಯ ದೊಡ್ಡ ದೊಡ್ಡ ಮಂತ್ರಗಳನ್ನೇ ಹೇಳಿ ಅಂತ ಹೇಳಲ್ಲ ನಾನು, ಆದರೆ ಸಣ್ಣ ಪುಟ್ಟ ಮಂತ್ರಗಳನ್ನು ಹೇಳುವಂಥದ್ದನ್ನು ಜೀವನದಲ್ಲಿ ಅಳವಡಿಸ್ಕೊಳ್ಳಿ ಸ್ನೇಹಿತರೆ ನೀವೆಲ್ಲರೂ ಕೂಡ. ಯಾಕಂದರೆ ನಿಮಗೆ ಈ ಒಂದು ಮಂತ್ರಗಳಿಂದ ಎಷ್ಟು ಬದಲಾವಣೆ ಆಗತ್ತೆ ಜೀವನದಲ್ಲಿ ಅಂತ ಹೇಳಿದ್ರೆ, ನೀವು ಅದನ್ನು ಉಚ್ಚಾರಣೆ ಮಾಡ್ತಾ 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 ನಿಮಗೆ ಅದರ ಅನುಭವ ಆಗತ್ತೆ. ತುಂಬಾ ವಿಶೇಷತೆ ಮಂತ್ರಗಳದು. ಹಾಗಾಗಿ ಇವತ್ತು ನಾನು ನಿಮಗೆ ಹೇಳ್ಕೊಡ್ತಾ ಇರುವಂಥ ಒಂದು ನಾಗದೇವರ ಮಂತ್ರ ಕೂಡ ಅಷ್ಟೇ ವೈಶಿಷ್ಟ್ಯವಾದಂಥ ಒಂದು ಮಂತ್ರ. ಯಾಕಂದರೆ ನಾಗದೇವತೆಗಳನ್ನು ನಾವು ಪ್ರಸನ್ನರನ್ನಾಗಿ ಮಾಡಲಿಕ್ಕೆ ನಾವು ಈ ಮಂತ್ರವನ್ನು ನಿತ್ಯವಾಗಿ ಪಾರಾಯಣ ಮಾಡೋದ್ರಿಂದ ನಿಮ್ಮ ಜಾತಕದ ಎಂಥದ್ದೇ ದೋಷಗಳಿದ್ರೂ ಕೂಡ ಅದರ ನಿವಾರಣೆ ಮಾಡಲಿಕ್ಕೆ ಅನುಕೂಲವಾಗತ್ತೆ, ಸಹಾಯವಾಗತ್ತೆ, ನಾಗದೇವರ ಅನುಗ್ರಹ ನಿಮಗೆ ಸಿಗತ್ತೆ, ನಿಮ್ಮ ಜೀವನದಲ್ಲಿ ಯಶಸ್ಸುಗಳು ಸಿಗತ್ತೆ ಇದರಿಂದ ಅಂತ ಹೇಳಬಹುದು. ಹಾಗಾಗಿ ತುಂಬ ವಿಶೇಷವಾದಂಥ ಒಂದು ಶ್ಲೋಕ. ಈ ಶ್ಲೋಕವನ್ನು ನಿತ್ಯವಾಗಿ ಪಾರಣವನ್ನು ಮಾಡ್ಕೊಂಡು ಬನ್ನಿ. ಸಂಕಲ್ಪ ತುಂಬ ಸುಲಭ. ನೀವು ನಿಮ್ಮ ಮನಸ್ಸಿನಲ್ಲಿರುವಂಥ ಕೋರಿಕೆಯನ್ನು ಭಗವಂತನಲ್ಲಿ ಹೇಳ್ಕೊಳ್ಳಿ. ಈ ರೀತಿ ನನಗೆ ಜಾತಕದಲ್ಲಿ ಈ ರೀತಿಯ ದೋಷ ಇದೆ ಅಂತ ಹೇಳಿದ್ದಾರೆ, ಆ ದೋಷವನ್ನು ನಿವಾರಣೆ ಮಾಡಿ ನನಗೆ ಅನುಗ್ರಹವನ್ನು ಮಾಡಿಕೊಡು ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಈ ಒಂದು ಮಂತ್ರವನ್ನು ಪ್ರತಿನಿತ್ಯ ಪಾರಣವನ್ನು ಮಾಡ್ಕೊಂಡು ಬನ್ನಿ 11 ಸರಿ. ಹಾಗಿದ್ರೆ ಯಾವತ್ತಿಂದ ನಾವು ಈ ಒಂದು ಶ್ಲೋಕವನ್ನು ಪಾರಾಯಣ ಮಾಡಬೇಕು ಅಂತ ಅನ್ನೋದಾದರೆ, ನೀವು ನಾಳೆಯಿಂದಾನೇ ಈ ಒಂದು ಶ್ಲೋಕವನ್ನು ಪಾರಾಯಣವನ್ನು ಮಾಡಬಹುದು. ಇಂಥದ್ದೇ ದಿನ ಅಂತ ಇಲ್ಲ, ನಾಳೆಯಿಂದಾನೇ ನೀವು ಈ ಒಂದು ಶ್ಲೋಕವನ್ನು ಪಾರಾಯಣ ಮಾಡಬಹುದು. ಅಥವಾ ಮಂಗಳವಾರದಿಂದ ಈ ಒಂದು ಶ್ಲೋಕವನ್ನು ನೀವು ಪಾರಾಯಣ ಮಾಡಲಿಕ್ಕೂ ಕೂಡ ಶುರು ಮಾಡಬಹುದು. ತುಂಬಾ ವೈಶಿಷ್ಟ್ಯ. ಜೊತೆಗೆ ನಿತ್ಯವಾಗಿ ಈ ಒಂದು ಶ್ಲೋಕವನ್ನು ಪಾರಾಯಣ ಮಾಡುವಾಗ ಭಗವಂತನಿಗೆ ಹಾಲಿನ ನೈವೇದ್ಯವನ್ನು ಇಟ್ಟು ಈ ಒಂದು ಶ್ಲೋಕವನ್ನು 11 ಬಾರಿ ಪಾರಾಯಣವನ್ನು ಮಾಡುವಂಥದ್ದು ತುಂಬ ವಿಶೇಷ ಅನುಗ್ರಹ ನಿಮಗೆ ಆಗತ್ತೆ ಅನ್ನುವಂಥದ್ದು ಸ್ನೇಹಿತರೆ. ತುಂಬ ಅಂದರೆ ತುಂಬ ವಿಶೇಷವಾಗಿ ಅನುಗ್ರಹವನ್ನು ತಂದುಕೊಡುವಂಥ ಒಂದು ಶ್ಲೋಕ ಇದು. ಇದನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೂಡ ಕೊಟ್ಟಿರ್ತೀನಿ, ತಾವು ಬರೆದಿಟ್ಕೊಳ್ಳಿ. ಬರೆದಿಟ್ಕೊಂಡು ಪ್ರತಿದಿನ ಈ ಒಂದು ಶ್ಲೋಕವನ್ನು ಪಾರಾಯಣ ಮಾಡ್ತಾ ಬನ್ನಿ. ನೀವು ಬೆಳಗ್ಗೆ ಸಂಜೆ ಎರಡೂ ಟೈಮು ಪಾರಾಯಣ ಮಾಡಿದ್ರೆ ತುಂಬಾ ವಿಶೇಷ ಅನುಗ್ರಹ, ತುಂಬಾ ವೈಬ್ರೇಷನ್ ನಿಮ್ಮಲ್ಲಿ ಹೆಚ್ಚಾಗತ್ತೆ, ಪಾಸಿಟಿವಿಟಿ ಹೆಚ್ಚಾಗತ್ತೆ. ಖಂಡಿತವಾಗ್ಲೂ ತುಂಬಾ ವಿಶೇಷ ಅನುಗ್ರಹವನ್ನು ನೀವು ಪಡಿತೀರಿ ಅಂತ ಹೇಳಬಹುದು. ತುಂಬ ಸರಳ ಈ ಶ್ಲೋಕ. ನಾನು ಒಮ್ಮೆ ನಿಮಗೆ ಹೇಳಿ ಕೇಳಿಸ್ತೀನಿ, ತಾವು ಕೂಡ ಈ ಒಂದು ಶ್ಲೋಕವನ್ನು ನಿತ್ಯವಾಗಿ ಪಾರಾಯಣವನ್ನು ಮಾಡ್ಕೊಳ್ತಾ ಬಂದರೆ ನಿಮಗೆ ಅನುಗ್ರಹವಾಗುತ್ತೆ. ಇನ್ನು ಈ ಒಂದು ಸಂಕಲ್ಪವನ್ನು ನಾನು ಏನು ಹೇಳಿದೆ, ಆ ಸಂಕಲ್ಪವನ್ನು ಮಾಡಿಕೊಳ್ಳುವಾಗ ನೀವು ಏನು ಪ್ರತಿ ಬಾರಿ ನಾನು ಸಂಕಲ್ಪವನ್ನು ಮಾಡಲಿಕ್ಕೆ ಹೇಳ್ತೀನಲ್ವಾ, ಕೈಯಲ್ಲಿ ಒಂದು ಅಕ್ಷತೆ ಮತ್ತು ಹೂವನ್ನು ಇಟ್ಕೊಂಡು ಈ ಒಂದು ರೀತಿ ನೀವು ಹೇಳ್ಕೊಂಡು ಆ ಒಂದು ಹೂವು ಅಕ್ಷತೆಯನ್ನು ಬಿಟ್ಟರು ಕೂಡ ನೀವು ಸಂಕಲ್ಪವನ್ನು ಮಾಡ್ಕೊಂಡ ಹಾಗೆ ಲೆಕ್ಕ. ನಿಮ್ಮ ಮನೆಯಲ್ಲಿ ನಾಗರ ವಿಗ್ರಹಗಳೇನಾದರೂ ಇದ್ದರೆ ಅಥವಾ ಸುಬ್ರಹ್ಮಣ್ಯ ಸ್ವಾಮಿಯ ಒಂದು ಫೋಟೋ ವಿಗ್ರಹ ಆ ಥರ ಎಲ್ಲ ಏನಾದರೂ ಇದ್ದರೆ ನಿತ್ಯವಾಗಿ ಆ ಒಂದು ಫೋಟೋಗೆ ಹಳದಿ ಬಣ್ಣದ ಹೂವುಗಳನ್ನು ಏರಿಸಿ ನೀವು ಈ ಶ್ಲೋಕವನ್ನು ಹೇಳೋದ್ರಿಂದ ಮತ್ತಷ್ಟು ಅನುಕೂಲವನ್ನು ಪಡ್ಕೊಳ್ತೀರಾ. ಬನ್ನಿ ಶ್ಲೋಕವನ್ನು ಹೇಳ್ತೀನಿ ನಾನೊಂದ್ಸತಿ, ನೀವು ಕೂಡ ನಿತ್ಯವಾಗಿ ಪಾರಾಯಣ ಮಾಡಲಿಕ್ಕೆ ಅನುಕೂಲವಾಗುತ್ತೆ. ಯಾರಿಗೆ ಆಗಲ್ಲ, ಅನುಕೂಲ ಆಗಲ್ಲ ಅಂದರೆ ನಿತ್ಯವಾಗಿ ಹೇಳ್ಕೊಳ್ಳಿಕ್ಕಾಗಲ್ಲ, ಅವರು ಈ ಒಂದು ಶ್ಲೋಕವನ್ನು ನಿತ್ಯವಾಗಿ 11 ಸರಿ ಕೇಳೋದಾದ್ರೂ ಮಾಡಿ.
ಸರ್ವೇ ನಾಗಾಃ ಪ್ರಿಯತಾಂ ಮೇ ಯೇ ಕೇಚಿತ್ ಪೃಥಿವೀತಲೇ ಯೇ ಚ ಹೇಲಿಮರೀಚಿಸ್ಥಾ ಯೇಸ್ತರೇ ದಿವಿ ಸಂಸ್ಥಿತಾಃ ಯೇ ನದೀಷು ಮಹಾನಾಗಾಃ ಯೇ ಸರಸ್ವತಿಗಾಮಿನಃ ಯೇ ಚ ವಾಪೀತಡಾಗೇಷು ತೇಷು ಸರ್ವೇಷು ವೈ ನಮಃ. ಈ ಒಂದು ಶ್ಲೋಕವನ್ನು ಇನ್ನೊಂದ್ಸತಿ ಹೇಳ್ತೀನಿ, ಕೇಳ್ಕೊಳ್ಳಿ. ಸರ್ವೇ ನಾಗಾಃ ಪ್ರೀಯತಾಂ ಮೇ ಯೇ ಕೇಚಿತ್ ಪೃಥ್ವೀತಲೇ ಯೇ ಚ ಹೇಲಿಮರೀಚಿಸ್ಥಾ ಯೇಂತರೇ ದಿವಿ ಸಂಸ್ಥಿತಾಃ ಯೇ ನದೀಷು ಮಹಾನಾಗಾಃ ಯೇ ಸರಸ್ವತಿಗಾಮಿನಃ ಯೇ ಚ ವಾಪೀತಡಾಗೇಷು ತೇಷು ಸರ್ವೇಷು ವೈ ನಮಃ. ಸರಳವಾದಂಥ ಸಾಲು ಇಷ್ಟೇ. ಈ ಸಾಲು ಒಂದೆರಡು ಸತಿ ನೀವು ಹೇಳಿದ್ರೆ ನಿಮಗೆ ಅದು ಬಾಯ್ ಹರ್ಟ್ ಆಗುತ್ತೆ. ನಿತ್ಯವಾಗಿ ಈ ಶ್ಲೋಕವನ್ನು 11 ಬಾರಿ ಹೇಳ್ಕೊಳ್ಬೇಕು. 11 ಬಾರಿ ಹೇಳ್ಕೊಂಡು ನಮಸ್ಕಾರ ಮಾಡ್ಕೊಳ್ಬೇಕು. ನೀವೇ ನೋಡಿ, ಒಂದು 48 ದಿವಸ ಈ ರೀತಿ ಮಾಡ್ತಾ ಬನ್ನಿ. ನಿಮ್ಮ ಒಂದು ಜಾತಕದಲ್ಲೇ ಕೂಡ ತುಂಬ ಮಹಾ ಬದಲಾವಣೆಗಳನ್ನು ಆಗೋದನ್ನು ನೀವು ಗಮನಿಸ್ತೀರಿ. ನಿಮ್ಮ ಲೈಫಲ್ಲೂ ಕೂಡ ತುಂಬ ಬದಲಾವಣೆಗಳಾಗೋದನ್ನು ಗಮನಿಸ್ತೀರಿ. ನನಗೆ ಕಮೆಂಟಲ್ಲಿ ಬಂದು ತಿಳಿಸಿ. ಖಂಡಿತವಾಗ್ಲೂ ವಿಶೇಷವಾದಂಥ ಅನುಗ್ರಹವನ್ನು ಕೊಡುವಂಥ ಒಂದು ಶ್ಲೋಕವನ್ನು ನಿತ್ಯವಾಗಿ ಪಾರಣ ಮಾಡಿ ಅನುಕೂಲವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ.